Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 79ನೇ ಎಪಿಸೋಡಿನ first ಮತ್ತು ಸೆಕೆಂಡ್ ಪ್ರೋಮೋ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಫಸ್ಟ್ ಪ್ರೋಮೋ ಮತ್ತು ಸೆಕೆಂಡ್ ಪ್ರೋಮೋ ಎರಡೂ ಪ್ರೋಮೋದಲ್ಲೂ ಕೂಡ ನಮ್ಮ ರಜತ್ ಅವರೇನೆ. ನೀವು ಅಬ್ಸರ್ವ್ ಮಾಡಿ ನೋಡಿದರೆ ಅವರು ಯಾವತ್ತೂ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಿಗ್ ಬಾಸ್ ಕನ್ನಡ ಸೀಸನ್ 11ಗೆ ಕಾಲಿಟ್ರು, ಅಲ್ಲಿಂದ ಇಲ್ಲಿವರೆಗೂ ಕೂಡ ರಜತ್ ಇಲ್ಲಿದ್ದಂತಹ ಪ್ರೋಮೋ ಬರೋಕ್ಕೆ ಚಾನ್ಸೇ ಇಲ್ಲ. ಬಿಗ್ ಬಾಸ್ ಕರೆಕ್ಟಾಗಿ ಅಂದರೆ ಬಿಗ್ ಬಾಸ್ ಮನೆಗೆ ಹೇಳಿ ಮಾಡಿಸಿದಂಥ ಕಂಟೆಸ್ಟೆಂಟನ್ನ ತಂದು ಬಿಗ್ ಬಾಸ್ ಮನೆಗೆ ಬಿಟ್ಟಿದ್ದೀರಾ, ಒಂಥರ ಆರ್ಡರ್ ಕೊಟ್ಟು ಮಾಡಿಸಿದಂಗೆ ರಜತ್ ಅವರು. ಓಕೆ, ರಜತ್ ಅವರು ಯಾಕೆ ಇಷ್ಟು ಹೆಚ್ಕೊಂಡಿದ್ದಾರೆ ಗೊತ್ತಾ? ಸ್ಯಾಟರ್ಡೆ ಎಪಿಸೋಡಲ್ಲಿ ಏನು ಧನ್ರಾಜ್ ಅವರಿಗೆ ಮತ್ತೆ ಒಂದು ರಜತ್ ಅವರಿಗೆ ಒಂದು ವಿಷಯ ನಡೆಯುತ್ತೆ, ಅದ್ರ ಬಗ್ಗೆ ನಮ್ಮ ಸುದೀಪ್ ಸರ್ ಅವರು ಒಂದು ಸ್ಟ್ರಾಂಗ್ ಆಗಿ ವಾರ್ನಿಂಗ್ ಕೊಡಲ್ಲ ರಜತ್ ಅವರಿಗೆ, ಆಯ್ತಾ? ಸುಮ್ಮನೆ ಬೆಣ್ಣೆಲಿ ಕೂದಲು ತೆಗ್ತಾರ, ಹಂಗೆ ಬುದ್ಧಿ ಹೇಳ್ದಂಗೂ ಆಗಬೇಕು, ಬುದ್ಧಿ ಹೇಳ್ದಂಗೂ ಆಗಬೇಕು, ಆ ರೀತಿ ಮಾಡ್ತಾರೆ. ಅದನ್ನ ಒಂದು ಅಡ್ವಾಂಟೇಜ್ ಆಗಿ ತಗೊಂಡಂತಹ ರಜತ್ ಏನು ಮಾಡ್ತಾ ಇದ್ದಾರೆ, ಓಕೆ ಸುದೀಪ್ ಸರ್ ಅವ್ರು ಬೈಲಿಲ್ಲ, ನನ್ನ ಪರವಾಗಿ ಇದ್ದಂಗೆ ಕಾಣಿಸ್ತಾ ಇದೆ ಓಕೆ ಅಂತೇಳಿ ಅವರು ತುಂಬ ಜಾಸ್ತಿ ಮಾಡ್ತಾ ಇದ್ದಾರೆ. ಜಾಸ್ತಿ ಅಂದರೆ ಸ್ವಲ್ಪ ಅಲ್ಲ, 5 ರೂಪಾಯಿದ ಆ್ಯಕ್ಟಿಂಗ್ ಮಾಡು ಅಂತಂದ್ರೆ 500 ರೂಪಾಯಿದ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ ರಜತ್ ಅವರು. ತುಂಬ ಓವರ್ ಆಗ್ತಾ ಇದೆ ಪ್ರತಿ ಪ್ರೋಮೋದಲ್ಲೂ ಅವರೇ, ಆಯ್ತಾ? ಪ್ರತಿ ಪ್ರೋಮೋದಲ್ಲೂ ಅವರೇ. ಈ ಟೈಮಲ್ಲಿ ನಾನು ನಿಮಗೆಲ್ಲರಿಗೂ ಒಂದು ವಿಷಯ ಹೇಳ್ತೀನಿ, ಯಾಕೆ ತ್ರಿವಿಕ್ರಮ್ ಅವರು ಆಯ್ತಾ ರಜತ್ ಅವರಿಂದ ದೂರ ಇದ್ದಾರೆ, ಬಯ್ಯ ಬಯ್ಯ ಮಚ್ಚ ಅನ್ಕೊಂಡು ದೂರ ಇದ್ದಾರೆ ಅಂತ ಈಗ ಗೊತ್ತಾಯ್ತು. ಯಾಕೆ ಅಂತ ಹೇಳ್ತೀನಿ ನೋಡಿ. ನಾನು ರಜತ್ ಅವ್ರ ಬಗ್ಗೆ ಕೆಲವೊಂದು ವಿಷಯನ ಕಲೆಕ್ಟ್ ಮಾಡಿದಾಗ ನನಗೆ ಗೊತ್ತಾಗಿದ್ದೇನು ಗೊತ್ತಾ ರಜತ್ ಅವ್ರ ಬಗ್ಗೆ? ರಜತ್ ಅವರಿಗೆ ಬಿಗ್ ಬಾಸ್ ಮನೇಲಿ ಇದ್ರೂ ನಡೆಯುತ್ತೆ, ಇಲ್ದಿದ್ರೂ ನಡೆಯುತ್ತೆ. ಅವರು ರಿಯಾಲಿಟಿ ಶೋಗಳಲ್ಲಿ ಅವರು ಪಾರ್ಟಿಸಿಪೇಟ್ ಮಾಡಿದ್ರು ಕೂಡ ಅದಾದ ನಂತರ ಸೀರಿಯಲಲ್ಲಿ ಬೇರೆ ಯಾವುದ್ರಲ್ಲಿ ಒಂದು ಅವ್ರಿಗೆ ಆಪರ್ಚುನಿಟಿ ಸಿಕ್ಕಿದ್ರು ಕೂಡ ಅವ್ರು ಮಾಡಿಲ್ವಂತೆ. ಕಾರಣ ಇಷ್ಟೇ, ಅವರು ಆ್ಯಂಕರ್ ಆಗಿ ಸಿಕ್ಕಿದ್ರೆ ಮಾಡ್ತೀನಿ, ಇಲ್ಲಾಂದರೆ ಮಾಡಲ್ಲ ಅಂತ. ಕಾರಣ ಇಷ್ಟೇ, ಅವರು ವೆಲ್ ಸೆಟಲ್ಡ್ ಫ್ಯಾಮಿಲಿ, ತುಂಬ ಸ್ಥಿತಿವಂತರು. ಅವರಿಗೆ ಆ್ಯಕ್ಟಿಂಗ್ ಮಾಡಿದ್ರೂ ನಡೆಯುತ್ತೆ, ಆ್ಯಕ್ಟಿಂಗ್ ಮಾಡದಿಲ್ಲಿದ್ರು ನಡೆಯುತ್ತೆ, ಅವ್ರು ಹೇಗಿದ್ರೂ ನಡೆಯುತ್ತೆ, ಆಯಿತಾ? ಒಳ್ಳೆ ಬ್ಯಾಕ್ಗ್ರೌಂಡ್ ಇದೆ. ಅಂಬರೀಷ್ ಅವರ ಒಬ್ಬ ಎಂತ ಹೇಳ್ತಾರಲ್ಲ ದೊಡ್ಡ ಅಭಿಮಾನಿ, ಅವರ ಒಬ್ರು ಮಾವ ಇದ್ದಾರೆ, ಆಯಿತಾ? ಮಾವನ ಚಿಕ್ಕಪ್ಪನ ಯಾರೋ ಇದ್ದಾರೆ, ತುಂಬ ಈ ಥರ ಮೀಸೆ ಬಿಟ್ಟಿರ್ತಾರೆ ಅಂಬರೀಷ್ ಥರ. ಅಂದರೆ ರಜತ್ ಅವರ ವೈಫಿನ ಚಿಕ್ಕಪ್ಪನ ಯಾರೋ ಇದ್ದಾರೆ, ಆಯಿತಾ? ಅವ್ರದ್ದು ಸ್ವಲ್ಪ ಫಿಲ್ಮಿ ಬ್ಯಾಕ್ಗ್ರೌಂಡೇ ಇದೆ, ಸ್ವಲ್ಪ ಗಾಂಧಿನಗರ ಜೊತೆ ಓಡಾಡುವಂತಹ ಕುಟುಂಬನೇ. ಹಾಗಾಗಿ ರಜತ್ ಅವರಿಗೆ ಬಿಗ್ ಬಾಸ್ ಮನೇಲಿ ಇದ್ರೂ ನಡೆಯುತ್ತೆ, ಇಲ್ಲಿದ್ರೂ ನಡೆಯುತ್ತೆ. ಇದನ್ನ ಅರಿತಂತಹ ತ್ರಿವಿಕ್ರಮ್ ಅವರು ಒಂದು ತಿಳ್ಕೊಂಡ್ರು, ನಾವಿಲ್ಲಿ ಬಿಗ್ ಬಾಸ್ ಮನೆಗೆ ಬಂದಿದ್ದೀವಿ, ನಮ್ಮ ಫ್ಯೂಚರ್ನ ನಾವು ಮುಂದೆ ಆಯಿತಾ ತಗೊಂಡೋಗಕ್ಕೆ ಬಂದಿದ್ದೀವಿ, ನಮ್ಮ ಕೆರಿಯರಲ್ಲಿ ಏನಾದರೂ ಒಂದು ಬಿಗ್ ಬಾಸ್ ಹೆಲ್ಪ್ ಆಗುತ್ತೆ ಅಂತ ಬಂದಿದ್ದೀವಿ. ನಾನು ಸಿಟ್ಟಲ್ಲಿ ರಜತನ ಜೊತೆ ಜಗಳಕ್ಕಿಳಿದ್ರೆ, ರಜತನ ಜೊತೆ ಹೊಡೆದಾಡೋಕ್ಕಿಳಿದ್ರೆ ಏನಾಗುತ್ತೆ ಗೊತ್ತಾ? ಅದನ್ನು ನಮ್ಮ ತ್ರಿವಿಕ್ರಮ್ ಅವರು ಫಸ್ಟೇ ಊಹಿಸಿದ್ರು. ಏನಕ್ಕೆ ಬೇಕಾದ್ರೂ ರೆಡಿ ರಜತ್ ಅವರು, ಅವ್ರೇನು ತಲೆ ಕೆಡ್ಸ್ಕೊಳಲ್ಲ, ಮನುಷ್ಯ ಒಡೆದು ಹೋಗ್ತಾ ಇರ್ತಾರೆ, ಏನಾರು ಒಂದು ಕಿತಾಪತಿ ತೆಗಿತಾರೆ, ಹೇಳಿದ್ನೇ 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 ಹೇಳಿ ತಲೆನ ರೋಲ್ ಮಾಡ್ತಾರೆ. ಮೊದಲೇ ತ್ರಿವಿಕ್ರಮರಿಗೆ ತುಂಬ ಕೋಪ, ತುಂಬ ಸಿಟ್ಟು ಆಯಿತಾ. ಅವರು ಏನು ಗೊತ್ತಾ, ಅವ್ರ ತಂದೆಯ ಮರಣದ ನಂತರ ತ್ರಿವಿಕ್ರಮರು ಯಾವಾಗ ಈ ಕರೋನಾ ಎಲ್ಲ ಬಂದು ಅವ್ರ ತಂದೆಯ ಮರಣದ ನಂತರ ತ್ರಿವಿಕ್ರಮರು ಸ್ವಲ್ಪ ಜವಾಬ್ದಾರಿಯಿಂದ ವರ್ತಿಸೋಕ್ಕೆ ಸ್ಟಾರ್ಟ್ ಮಾಡಿರೋದು. ಅಂದರೆ ಓಕೆ, ನಮ್ಮ ತಂದೆ ಇಲ್ಲ, ನನ್ನ ಕುಟುಂಬದ ಜವಾಬ್ದಾರಿ ನನ್ನ ಮೇಲಿದೆ, ನನಗೆ ಅಕ್ಕ ಇದ್ದಾರೆ, ಅಮ್ಮ ಇದ್ದಾರೆ, ಈ ಒಂದು ಕುಟುಂಬಕ್ಕೆ ನಾನೇ ಒಂದು ಪಿಲ್ಲರ್ ಆಗಿದ್ದೀನಿ, ಹಾಗಾಗಿ ನಾನು ನೀನು ಯಾವುದೇ ವಿಷಯಗಳಲ್ಲಿ ಭಾಗಿಯಾಗಬಾರ್ದು, ನಾನು ನನ್ನ ಕುಟುಂಬಕ್ಕೋಸ್ಕರ ಬದುಕಬೇಕು, ನನ್ನ ಸಿಟ್ಟು ನನ್ನ ಕೋಪನೆಲ್ಲ ಬದಿಗಿಟ್ಟು ನಾನು ನನ್ನ ಕುಟುಂಬಕ್ಕೋಸ್ಕರ ಬದುಕಬೇಕು ಅಂತ ಅವಾಗಿಂದ ಅವರು ತುಂಬ ಪೇಷನ್ಸಿನಿಂದ ಎಲ್ಲ ವಿಷಯಗಳನ್ನು ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ನಾವೆಲ್ಲ ಅಂತ ಇದ್ವಲ್ಲ, ಯಾಕೆ ತ್ರಿವಿಕ್ರಮ್ ಅವರು ಮಾತಾಡ್ಬೋದಲ್ಲ, ಹೊಡೆದಾಟಕ್ಕೆ ಇಳಿಬೋದಲ್ಲ, ಆಯಿತಾ, ಜಗಳ ಮಾಡ್ಬೋದಲ್ಲ ಅಂತ. ಅವರು ಮೊದಲು ಹಾಗೆ ಇದ್ದಿದ್ದಂತೆ. ಅಂದರೆ ತ್ರಿವಿಕ್ರಮ್ ಅವರು ಮಾತಾಡಿದರೆ ಕೈ ಎತ್ತೋ ಮಟ್ಟಕ್ಕೆ ಇದ್ದಿದ್ದಂತೆ. ಬಟ್ ಯಾವಾಗ ಅವರ ಫಾದರು ಆಯ್ತಾ ಎಕ್ಸ್ಪೀಡ್ ಆಗ್ತಾರೆ, ಅದಾದ ನಂತರ ಅವ್ರಿಗೊಂದು ಜವಾಬ್ದಾರಿ, ಒಂದು ತಿಳುವಳಿಕೆ ಬರುತ್ತೆ. ಇಲ್ಲ, ನಾವು ಹಿಂಗಿರಬಾರ್ದು, ನನಗೆ ಅಂತ ಒಂದು ಕುಟುಂಬ ಇದೆ, ನಾನು ತುಂಬ ರೆಸ್ಪಾನ್ಸಿಬಿಲಿಟಿಯಾಗಿರಬೇಕು, ನಾನು ಫ್ಯೂಚರಲ್ಲಿ ಏನಾದರೂ ಒಂದು ಅಚೀವ್ ಮಾಡಬೇಕು, ಫಿಲ್ಮ್ ಇಂಡಸ್ಟ್ರಿಯಲ್ಲಿ ನನ್ನ ಒಂದು ಕೆರಿಯರ್ನ ಮುಂದಕ್ಕೆ ತಗೊಂಡೋಗ್ಬೇಕು ಅಂತ ಅವ್ರು ಬಿಗ್ ಬಾಸ್ ಮನೆಗೆ ಬಂದಿರೋದು. ಹಾಗಾಗೇನೆ ರಜತ್ನ ಯಾಕೆ ನಮ್ಮ ತ್ರಿವಿಕ್ರಮ್ ಅವರು ಲೆಕ್ಕಕ್ಕೆ ಇಟ್ಕೊಂಡಿಲ್ಲ, ಓಕೆ ಭಯ್ಯ ನಿಂದೆ ಕುದುರೆ ಮುಂದೆ ಹೋಗಲಿ, ನನ್ನ ಕತ್ತೆನೇ ಹಿಂದೆ ಬರಲಿ ಅಂತ ಯಾಕಿದ್ದಾರೆ ಅಂದರೆ ಇದೇ ಕಾರಣ ತ್ರಿವಿಕ್ರಮ್ ಅವರು. ಯಾಕೆಂದರೆ ಈಗ ಹುಚ್ಚನ್ ಸವಸ ಯಾಕೆ ಅನ್ನೋ ರೀತಿ ಅವ್ರು ದೂರ ಇದ್ದಾರೆ. ಅದಕ್ಕೆ ಮಚ ನೀನು ಅಲ್ಲೇ ಇರು, ನಾನು ಇಲ್ಲೇ ಇರ್ತೀನಿ ಅಂತ. ಯಾಕೆ ಕಾರಣಗಳಿಷ್ಟೇ. ಯಾಕೆಂದರೆ ರಜತ್ ಒಂಥರ ಏನಾರು ಒಂದು ವಿಷಯ ಸಿಕ್ಕಿದ್ರೆ ಆಯಿತಾ, ಅದನ್ನು ದೊಡ್ಡದು ಮಾಡಿ ಅಯ್ಯೋ ಭರತನಾಟ್ಯ ಆಡ್ಬಿಡ್ತಾರೆ. ನೀವು ನೋಡ್ತಿದ್ರಲ್ವ, ನಿನ್ನೆ ಗೌತಮಿ ವಿಷಯದಲ್ಲಾಗ್ಬೋದು, ಇವತ್ತು ಉಗ್ರಂ ಮಂಜು ವಿಷಯದಲ್ಲಾಗ್ಬೋದು, ಚೈತ್ರ ಕುಂದಾಪುರ ವಿಷಯದಲ್ಲಿ ಹೆಂಗೆ ಮಾಡ್ತೀಯ, ಆ ಪ್ರೋಮೋ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಹೆಂಗೆ ಮಾಡ್ತಾರೆ. ಅದಕ್ಕೆ ನೋಡಿ ತ್ರಿವಿಕ್ರಮ್ ಅವರು ಎಷ್ಟು ಬುದ್ಧಿವಂತ ಅನ್ನೋದಕ್ಕೆ ಏನು ಮಾಡ್ತಾರೆ ಅಂದರೆ, ಅದಕ್ಕೆ ಬುದ್ಧಿವಂತಿಕೆ ಏನು ಹುಡುಕ್ತಾರೆ ಅಂದರೆ ತ್ರಿವಿಕ್ರಮ್ ಅವರು ಗೇಮ್ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆನೆ ಯಾವಾಗ ಬಿಗ್ ಬಾಸ್ ಹೇಳ್ತಾರೆ ಕರ್ನಾಟಕ ಕಿಲಾಡಿಗಳು ಮತ್ತು ಅಲ್ಲ ಕರುನಾಡ ಕಿಲಾಡಿಗಳು ಕರ್ನಾಟಕ ಕದರ್ಸ್ ಅಂತ ಯಾವಾಗ ಟೀಮ್ ಮಾಡ್ತಾರೆ, ಅವಾಗಲೇ ಬುದ್ಧಿ ಉಪಯೋಗಿಸಿದಂತಹ ತ್ರಿವಿಕ್ರಮ್ ಅವ್ರು ಏನು ಮಾಡ್ತಾರೆ, ಹೋಗಿ ರಜತ್ ಅವ್ರ ಹತ್ರ ಒಂದು ಮಾತಾಡ್ಕೊಂತಾರೆ, ನೋಡಪ್ಪ ನಿನ್ನ ಪಾಡಿಗೆ ನೀನು ಗೇಮ್ ಮಾಡು, ನನ್ನ ಪಾಡಿಗೆ ನಾನು ಗೇಮ್ ಮಾಡ್ತೀನಿ, ಗೇಮ್ ಯಾವುದೇ ಕಾರಣಕ್ಕೂ ರದ್ದಾಗಬಾರ್ದು, ಒಳ್ಳೆ ರೀತಿಲಿ ಗೇಮ್ ಮಾಡೋಣ ಅಂತೇಳಿ ಹೋಗಿ ಮಾತಾಡ್ತಾರೆ. ಕಾರಣ ಇಷ್ಟೇ, ರಜತ್ ಅವರು ತಲೆಕೆಟ್ಟಾಗ ಏನು ಮಾಡ್ತಾರೆ ಅಂತ ಯಾರಿಗೂ ಗೊತ್ತಾಗಲ್ಲ. ಅದನ್ನು ತುಂಬ ಚೆನ್ನಾಗಿ ಅರ್ಥಕೊಂಡಂತಹ ತ್ರಿವಿಕ್ರಮ್ ಒಬ್ಬರೇ ಅಲ್ಲ ರಜತ್ ಬಗ್ಗೆ ತಿಳ್ಕೊಂಡಿರೋದು, ಮೋಕ್ಷಿತಾ ಕೂಡ ನಮ್ಮ ರಜತ್ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತು ಮೋಕ್ಷಿತನ್ಗೂ. ಅದಕ್ಕೆ ಮೋಕ್ಷಿತಾ ರಜತ್ ಅವ್ರ ಬಗ್ಗೆ ಯಾವುದೇ ವಿಷಯನೂ ಕೂಡ ತಲೆ ಕೆಡ್ಸ್ಕೊಂಡು ಆಯ್ತಪ್ಪ ನಿನ್ನ ಓರಿನೇ ಮುಂದೆ ಹೋಗ್ಲಿ, ನಮ್ಮ ಹಸುನೇ ಹಿಂದೆ ಬರುತ್ತೆ ಅನ್ನೋ ರೀತಿ ಮೋಕ್ಷಿತಾ ಆಗಿರ್ಬೋದು, ತ್ರಿವಿಕ್ರಮ್ ಅವರಾಗಿರ್ಬೋದು ತುಂಬ ಚೆನ್ನಾಗಿ ರಜತ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಯಾಕೆ ಅಂತಂದರೆ ರಜತ್ ತಲೆ ಕೆಡಿಸ್ಕೊಳಲ್ಲ. ನೀವು ನೋಡಿದ್ದೀರ, ನೀವು ಪ್ರತಿದಿನ ರಜತ್ ಅಂದೇ ಪ್ರೋಮೋ ಬರುತ್ತೆ, ಪ್ರತಿದಿನ ನಾನು ಹೇಳೋ ಪ್ರಕಾರವಾಗಿ ಫೈನಲ್ ತನಕ ಬರ್ತಾರೆ ರಜತ್ ಅವರು. ತಲೆ ಕೆಡಿಸ್ಕೊಳಲ್ಲ ಮನುಷ್ಯ, ಹಿಂಗೆ ಆಡ್ಕೊಂಡು ಮುಂದೆ ಹೋಗ್ತಾರೆ. ಅಲ್ಲಿ ಹೊಡೆತ ಬೀಳೋದು ಯಾರಿಗೆ ಗೊತ್ತಾ? ಅಲ್ಲಿರುವಂಥ ಕೆಲವು ಕಂಟೆಸ್ಟೆಂಟ್ಗಳಿಗೆ. ಅದಕ್ಕೆ ನಾನು ಹೇಳ್ತಿರೋದು ಏನು ಗೊತ್ತಾ, ಇಲ್ಲಿ ಗೇಮ್ ಅಂತ ಬಂದಾಗ ಅವರು ಸೇಫಾಗಿ ಗೇಮ್ ಆಡೋದನ್ನ ನೋಡಬೇಕು. ಅದು ತ್ರಿವಿಕ್ರಮ್ ಆಗಲಿ ನೋಡೋದಕ್ಕೆ ತ್ರಿವಿಕ್ರಮ್ ಅವ್ರು ಸೇಫಾಗಿ ಅವ್ರು ಗೇಮ್ ಆಡೋದು ನೋಡ್ತಾ ಇದ್ದಾರೆ. ನಾನು ಅದನ್ನು ಒಳ್ಳೆ ರೀತಿಲೇ ತಗೊಂಡಿದ್ದೆ, ಸೂಪರ್ ಅಂತೀನಿ. ಮೋಕ್ಷಿತ ಕೂಡ ಅವ್ರನ್ನ ಅವ್ರು ಸೇಫ್ ಮಾಡ್ಕೊಂಡು ಗೇಮ್ ಆಡೋದು ನೋಡ್ತಾ ಇದ್ದಾರೆ, ಅದು ಸೂಪರ್ ಅಂತೀನಿ. ಯಾಕೆ ಅಂತಂದರೆ ಇಲ್ಲಿ ಅವ್ರು ಉಳ್ಕೊಳೋದು ಮುಖ್ಯ, ಬೇರೆಯವ್ರ ಪಕ್ಕದವ್ರು ಉಳ್ಕೊಳೋದಲ್ಲ ಮುಖ್ಯ, ಅವ್ರು ಉಳ್ಕೊಳೋದು ಮುಖ್ಯ. ಅವ್ರು ಉಳ್ಕೊಂಡಾಗ್ಲೇ ಅಲ್ಲಿ ಬಿಗ್ ಬಾಸ್ನ ಗೇಮ್ ಆಡೋಕ್ಕಾಗೋದು. ಬಿಗ್ ಬಾಸ್ ಅಂತ ಇನ್ನೊಂದು ತಪ್ಪು ಏನು ಮಾಡಿದ್ರು ಅಂತಂದರೆ, ಏನು ಅವರು ಗೇಮನ್ನು ಒಂದು ಕೊಟ್ಟಿದ್ದಾರೆ, ತಂಡಗಳನ್ನ ಅವರು ಏನು ಮಾಡಿದಾರಲ್ಲ ಅದು ಚೆನ್ನಾಗಿಲ್ಲ ಅಂತೀನಿ ನಾನು. ಬಿಗ್ ಬಾಸೇ ಕೊಡಬೇಕಿತ್ತು. ಅಂದರೆ ಇಲ್ಲಿ ಜೋಡಿ ಜೋಡಿ ತಂಡ ಒಂದು ಕಡೆ, ಸಿಂಗಲ್ ಆಗಿರೋರು ಒಂದು ತಂಡ, ಆ ಥರ ಆಗಿದೆ. ಅಂದರೆ ಈಗ ತ್ರಿವಿಕ್ರಮ್, ಭವ್ಯಗೌಡ, ಆಮೇಲೆ ಉಗ್ರಂ ಮಂಜು, ಗೌತಮ್, ಇವ್ರದ್ದು ಮೊದಲೇ ಅವ್ರ ಒಂದು ಟೀಮು, ಅವರು ಜೋಡಿ ಜೋಡಿಯಾಗೆ ಗೇಮ್ ಆಡೋದು. ಪಾಪ ಈ ಕಡೆ ಇರೋರು ಇವ್ರು ಸಿಂಗಲ್ ಆಗಿ ಗೇಮ್ ಆಡೋರು, ಅಂದರೆ ಕರ್ನಾಟಕ ಕದರ್ಸಲ್ಲಿರೋರು ಸಿಂಗಲ್ ಆಗಿ ಗೇಮ್ ಆಡೋರು. ಈಗ ಜೋಡಿ ವರ್ಸಸ್ ಸಿಂಗಲ್ ಆ ರೀತಿ ಆಗೋಗಿದೆ. ಬಿಗ್ ಬಾಸ್ ಏನು ಮಾಡಬೇಕಿತ್ತು ಅಂದರೆ ಶಫಲ್ ಮಾಡಿ ಅವರೇ ಒಂದು ಟೀಮ್ನ ರಚಿಸಿ ಕೊಡಬೇಕಿತ್ತು. ಅಂದರೆ ಎರಡೂ ಕಡೆಯವರು ಬದಲಾಗಬೇಕಿತ್ತು. ಆವಾಗ ಗೇಮು ನೋಡೋಕ್ಕೆ ಇಂಟ್ರೆಸ್ಟ್ ಆಗಿರೋದು. ಈಗ ಹೆಂಗಾಗಿದೆ ಅಂದರೆ ಗೌತಮಿಗೋಸ್ಕರ ಉಗ್ರ ಮಂಜು ನಿಂತೇ ನಿಲ್ತಾರೆ, ತ್ರಿವಿಕ್ರಮ್ ಭವ್ಯಗೌಡಗೋಸ್ಕರ ನಿಂತೇ ನಿಲ್ತಾರೆ. ಹಾಗಾಗಿ ಇಲ್ಲಿ ಏನಾಗುತ್ತೆ ಅಂತ ಡಿಫ್ರೆನ್ಸ್ ಏನು ಕಾಣಂಗಿಲ್ಲ. ಬಟ್ ಹನುಮಂತು ಮತ್ತು ಯಾರು ನಮ್ಮ ಧನರಾಜು, ಮೋಕ್ಷಿತಾ, ಐಶ್ವರ್ಯ, ರಜತ್ ಅವರು ಏನು ಕರ್ನಾಟಕ ಕದರ ಟೀಮ್ ಇದೆ, ಅವರು ಕೂಡ ತುಂಬ ಚೆನ್ನಾಗಿ ಗೇಮ್ ಆಡ್ತಾ ಇದ್ದಾರೆ. ಇಲ್ಲಿ ಈ ಕಡೆ ಬಂದರೆ ಕರುನಾಡ ಕದರ್ಸ್, ಇಲ್ಲಿ ನಮ್ಮ ಉಗ್ರಂ ಮಂಜು, ತ್ರಿವಿಕ್ರಮ್, ಭವ್ಯಗೌಡ, ಆಮೇಲೆ ಗೌತಮಿ, ಆಮೇಲೆ ಚೈತ್ರ ಕುಂದಾಪುರ ಇವರು ಕೂಡ ಸೂಪರಾಗಿ ಗೇಮ್ ಆಡ್ತಾ ಇದ್ದಾರೆ. ಎರಡು ಟೀಮ್ ಗೇಮ್ ಆಡ್ತಾ ಇದ್ದಾರೆ. ಇದನ್ನ ನೀವು ಗೇಮ್ ಥರ ತಗೊಳ್ಳಿ ಅಂತೀನಿ ನಾನು. ಎಲ್ಲ ವಿಷಯನೂ ಏನು ರಜತ್ ಮಾಡ್ತಾ ಇದ್ದಾನೆ ಅದು ಕಂಟೆಂಟಿಗೋಸ್ಕರ. ರಜತ್ತಿಂದ ಏನೇ ಮಾಡಿದ್ರು ಕಂಟೆಂಟಿಗೋಸ್ಕರ. ಹಾಗಾಗಿ ರಜತನ ಬಗ್ಗೆ ತುಂಬ ತಲೆ ಕೆಡಿಸ್ಕೋಬೇಡಿ. ಹಾಗಾಗಿ ಇದೆಲ್ಲವನ್ನು ಗೇಮ್ ಥರ ನೋಡಿ ಅಂತೀನಿ. ಗೇಮ್ ಥರ ನೋಡಿದರೆ ಎಲ್ಲವೂ ಕೂಡ ನಮಗೆ ಗೇಮ್ ಥರ ಕಾಣಿಸುತ್ತೆ. ಅದಲ್ಲದೇನೆ ತ್ರಿವಿಕ್ರಮರು ಹೋದ್ ವೀಕಿಂದ ಸ್ವಲ್ಪ ಚೇಂಜ್ ಆಗಿದ್ದಾರೆ, ನಗ್ತಿದ್ದಾರೆ, ಮಾತಾಡ್ತಿದ್ದಾರೆ, ಫನ್ ಮಾಡ್ತಿದ್ದಾರೆ. ಅದೇ ರೀತಿ ಮೋಕ್ಷಿತ ಕೂಡ ಸ್ವಲ್ಪ ಓಪನ್ ಅಪ್ ಆಗ್ತಿದ್ದಾರೆ. ಎಲ್ಲರೂ ಕೂಡ ಮಿಂಗಲ್ ಆಗಿ ಗೇಮ್ ಆಡ್ತಿದ್ದಾರೆ. ಗೇಮನ್ನು ಗೇಮ್ ಥರ ನೋಡಿ ಅಂತೀನಿ. ನೋಡೋಣ ಇವತ್ತಿನ ಎಪಿಸೋಡಲ್ಲಿ ಏನೇನಾಗುತ್ತೆ ಅಂತ. ಎಲ್ಲರೂ ಕೂಡ ಆಯಿತಾ ಅವ್ರವ್ರ ಗೇಮನ್ನು ಅವ್ರು ಆಡ್ತಾ ಇದ್ದಾರೆ. ಬಟ್ ರಜತ್ತು ಏನೇ ಮಾಡಿದ್ರು ಕೂಡ ಪ್ರೋಮೋ ಕಂಟೆಂಟಿಗೋಸ್ಕರ ಬಿಟ್ಟರೆ ಅಲ್ಲಿ ಒಳಗಡೆ ಎಪಿಸೋಡ್ಗಳೇ ನೋಡಿದರೆ ಏನು ಇರಲ್ಲ ಅಂತ ಹೇಳ್ತೀನಿ. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.